ದೌಡ್ ದೌಡ್ ಬಾಲೆ ಯವ್ವ. ಹ್ಮ್ ಎಷ್ಟು ಇನ್ನ ದೂರ ಹೋಗ್ಬೇಕು ನೋಡಾಗ್ಲೇ ಮಾಡದಂಗೆ ಬೇರೆ ಆಗೈತಿ ಯವ್ವ. ಇಷ್ಟು ಲೇಟಾಗಿ ಹೋದ್ರೆ ನಮ್ಮ ಹೊಟ್ಟ ನನ್ನ.
ಅಯ್ಯ ಬರಕತ್ತೀನಲ್ಲೇ ಯವ್ವ, ನನಗೆ ಅಷ್ಟು ಬಡ ಬಡ ನಡಕ್ ಬರಲ್ಲವ ಯವ್ವ. ಹ್ಮ್ ನಾನು ಮೊದ್ಲ ನನ್ನ ಕಾಲು ಬ್ಯಾನ್ ಆತಾವ.
ಹ್ಮ್ ನೋಡಕ್ ನೋಡ್ ಹೆಂಗದಿ, ಒಳ್ಳೆ ಕಟ್ಟಿಗಿದ್ದಂಗ ಅದಿ. ಮತ್ ಕಾಲನ ಬೆನತವ ಏನನ ಬೆನತವ. ನನ್ನಂಗ ಬೇಸ್ ಮೈ ತುಂಬ ಹೊಟ್ಟೆ ತುಂಬ ಉಂಡು ಮೈ ಕೈಲೇ ಇರ್ಬೇಕು. ನೀನ್ ನೋಡ್ಲೆ ಹೆಂಗದಿ, ಏ ಒಳ್ಳೆ ಸೊಣಕಲ್ ಕಡ್ಡಿ ಇದ್ದಂಗ ಅದೇವ.
ಯವ್ವ ಬಿಡಲೆ. ಹ್ಮ್ ಕಾಲೇಜ್ನಾಗೂ ಎಲ್ಲರೂ ಹಂಗ ಅಂತಾರ ನಮ್ಮ ಫ್ರೆಂಡ್ಸ್ ಎಲ್ಲ, ನೀನು ಹಂಗ ಅಂತೆಲ್ಲಲೆ. ಅಲ್ಲೇನೋ ಬಿಡು, ಹಂಗ ನಗ್ತೀನಿ, ಇನ್ನೇನು ಹೇಳಕ್ಕಾಗಲ್ಲಲ್ಲ ಮತ್ತೆ ಫ್ರೆಂಡ್ಸಿಗೆ, ಹಂಗ ಅದಕ್ಕೆ ನಗ್ತೀನಿ. ಆದ್ರೆ ನಾನೇನು ಮಾಡಲಿ, ನಾನು ಎಲ್ಲ ತಿಂತೀನಿ, ಆದ್ರೆ ನಾನು ಹಿಂಗ ಅದೀನಿ, ಏನು ಮಾಡೋಕ್ಕಾಗತ್ತೆ ಹೇಳು.
ಹ್ಮ್ ಅದು ಕರೆಕ್ಟ ಬಿಡು. ಹ್ಮ್ ನೀನೇನ್ ಬಿಡವ, ನೀನು ತಿಂತಿ. ನಾನು ನೋಡಿನಲ್ಲ ಎಷ್ಟೊಂದ್ ಸತಿ ಇಬ್ರು ಹೊರಗ ಹೋಗಿ ಉಣಕ, ನೀನು ಚೆನ್ನಾಗೆ ತಿಂತಿ. ಹ್ಮ್ ಆದ್ರೆ ಹಿಂಗದಿ ನೋಡು. <laughs> ನಾನು ನೋಡು, ನಾನು ನಿನ್ನಂಗ ಆಗ್ಬೇಕಂತ ಟ್ರೈ ಮಾಡಿದ್ರೂ ಆಗಂಗೇ ಇಲ್ಲ. ನಾನು ಏನು ತಿಂದಿಲ್ಲ ಅಂದ್ರೂ ಆಗಂಗಿಲ್ಲ. ಆಮೇಲೆ ನನಗೆ ತಿನ್ನಕ್ಕೆ ಇರ್ಲಾರ್ದಂಗೆ ಆಗಲ್ಲ. ನಮ್ಮ ಓದಾಳಲ್ಲವ, ಹ್ಞೂ ಬೆಳೆ ಹೆಣ್ಮಕ್ಳು ಚೆನ್ನಾಗಿ ತಿನ್ಬೇಕು, ಮದುವೆ ಆಗೋ ಹೆಣ್ಮಕ್ಳು ಅಂತಿರ್ತಾಳ. ನಾನು ಅದಕ್ಕೆ ಯಾ ಡಯಟ್ ಪೇಟ್ ಎಲ್ಲ ಮಾಡಕ್ ಬಿಟ್ಬಿಟ್ಟಿನಿ ನೋಡು.
ಲೇ ಬ್ಯಾಗ್ ಹಿಂದಕ್ಕೆ, ಅದ್ಯಾಕೆ ಮುಂದಕ್ಕಿಂದ ಹಿಂಗ?
ಯವ್ವ ಇದ್ರಾಗ ನೂರು ರೂಪಾಯಿ ಕಾಸಿಟ್ಟೀನಿ, ಮತ್ತೆಲ್ಲನ ಬಿತ್ತಂದ್ರೆ ಜಿಪ್ ಸರಿ ಇಲ್ಲ. ಆಮೇಲೆ ನೀನು ಬುಕ್ ಎಲ್ಲ ಕೊಟ್ಟೆಲ್ಲವ ತಾಯಿ ಮಹಾತಾಯಿ, ಎಷ್ಟು ವಜ್ಜಾಗೈತಿ ಗೊತ್ತಾನ? ಅದಕ್ಕೆ ಹಿಂಗಕ್ಕೆ ನೀನು ಹಿಂಗಕ್ಕೆ ಒಂದು ಸ್ವಲ್ಪ ವಜ್ಜ ಕಮ್ಮಿ ಅನ್ಸುತ್ತೆ.
ಹ್ಮ್ ಸರಿ ತಗೋ. ಆದ್ರೂ ಇವತ್ತು ನೋಡ್ಲೆ ಮಾಡದಂಗ ಐತಲ್ಲ, ಆದ್ರೂ ವಾತಾವರಣ ಒಂಥರನೂ ಆಗಿದ್ದಾವ.
ಹ್ಞೂನ್ಲೇ, ಅದ್ರಾಗ ಬೇರೆ ಇವತ್ತು ಅಮಾಸಿ, ಅದ್ರಾಗ ಗೊತ್ತಾತಿಲ್ಲ ನಿನಗೆ ವಿಷಯ. ಮೊನ್ನೆ ರಾಮಣ್ಣನ ಮಗ ಸತ್ತ ಹೋದ್ನಂತ, ಆತ ಆತನ ಗೆಳೆಯನ ಇಲ್ಲೇ ಇಲ್ಲ ದಾರಿಗೆ ರಾತ್ರಿ ಬಂದಿದ್ರಂತವ ಯವ್ವ. ಅಲ್ಲ ಅಂಜ್ಕೆಂದು ಜ್ವರ ಬಂದು ಸತ್ತ ಹೋಗ್ಯಾನಂತ ನೋಡ ಯವ್ವ. ನನಗೆ ಅಂಜಿಕೆ ಅಂಜಿಕೆ ಬರ್ತಿತ್ತು ನಮ್ಮ ಅವ್ವ ಹೇಳ್ದಾಗಿಂದ. ಹ್ಮ್ ಸ್ವಾತಿ, ಯಾರ ಅತ್ತಂಗ ಸೌಂಡ್ ಬರ್ಲಿಲ್ಲ?
ಹ್ಞೂನ್ಲೇ, ನನಗೂ ಸೌಂಡ್ ಕೇಳಿಸ್ತಿ, ಯಾರ ಜೋರಾಗಿ ಅಳಕತ್ತಂತ ಒಂದು ಸೌಂಡ್.
ಹ್ಮ್ ಎಲ್ಲಿಗೊಂಟಿರಿ? ಹ್ಮ್ ಯಾರದು ಯಾರದು ಯಾರದು?
<laughs> ನಾನು ಮಾಯವ್ವ.
ಮಾಯವ್ವನ? ಓಡಲೇ ಲಕ್ಷ್ಮಿ ಓಡು. ಏ, ನಿಂದ್ರ ಸ್ವಾತಿ, ನಿಂದ್ರ. ಹ್ಮ್ ಎಲ್ಲಿಗೆ ಹೋಗ್ತಿ? ನೀನ್ ಎಲ್ಲಿಗೆ ಹೋಗಂಕಾಗಲ್ಲ. ಹ್ಮ್ ನನಗೆ ಒಂದು ದೇಹ ಬೇಕು. ಹ್ಮ್ ಆ ಆ ದೇ- ದೇಹ ಆ, ಆ, ಇಲ್ಲ, ನನ್ಗೇನು ಮಾಡಬೇಡ, ನನ್ಗೇನು ಮಾಡಬೇಡ. ಇನ್ಮೇಲೈತಿ ಊರೊಳಗೆ. ಹ್ಮ್. ಹ್ಮ್. ಬಿಡಂಗಿಲ್ಲ ನಾನು, ಯಾರನ್ನು ಬಿಡಂಗಿಲ್ಲ, ಎಲ್ಲರನ್ನ ಕೊಲೆ ಮಾಡಿನೇ ಹೋಗೋದು.
ಏನ ಕಮಲಕ್ಕ, ಮಾಡ್ ಮಾಡದಂಗೆ ಐತ್ ನೋಡವ ಯವ್ವ. ಇದಂತೂ ಮಳಿ ಬರ್ತಾ ಹೋಗ್ತಾ ಬರ್ತಾ ಹೋಗ್ತಾ, ಒಟ್ಟ ಇದಕ್ಕೇನು ಇದಿಲ್ಲ ನೋಡು. ಹ್ಞೂ ನೋಡ್ಲೆ, ಮಾಡಾಗೈತಿ, ಇನ್ನೂ ಹುಡ್ರು ಬಂದಿಲ್ಲ ಯವ್ವ. ನಮ್ಮಕ್ಕಿ ಬಂದಿಲ್ಲ, ನಾನು ಅದನ್ನ ದಾರಿ ಕಾಯಕತ್ತೀನಿ. ನಿನ್ನ ಮಗಳು ಬಂದಿಲ್ಲಲ್ಲ, ಇಬ್ರು ಒಟ್ಟಿಗೆ ಹೋಗಿರಲ್ಲ. ಹ್ಞೂ ಕಮಲಕ್ಕ, ನನಗೆ ಅದ ಅದ ಬುಗುಲ್ ಬುಗುಲ್. ಹ್ಞೂ ಮೊದ್ಲ ನಮ್ದೊಂದು ತಳ್ಳ ಉದ್ದಕ್ಕೆ ಬೆಳ್ಳಗ ಐತಿ ಯವ್ವ. ಭಯ ಭಯ ಬರಕತ್ತೈತವ ಯವ್ವ, ಏನತ್ತತಿ ಏನು. ಇಷ್ಟೊತ್ತಿಗೆ ಯಾಕೆ ಬರ್ತಿದ್ರು, ಯಾಕೆ ಇವತ್ತು ಬಂದಿಲ್ಲ ನೋಡಿನ. ಯವ್ವ ಬೇ, ಏನಾತ ಏನಾತು? ಯಾಕೆ ಹಂಗ ಒಂದ ಉಸ್ರು ಹಿಡ್ಕೊಂಡು ಓಡ್ ಬರಕತ್ತಿ? ಏನಾತ? ಹಾ, ಲಕ್ಷ್ಮಿ ಇಲ್ಲದಲ್ಲ, ನೀನ್ ಒಬ್ಬಕ್ಕೆ ಬಂದಿಲ್ಲ. ಯವ್ವ, ಏನಾತ್ ಗೊತ್ತೇನು? ಆ ಅದ ದಾರ್ಯಾಗ ಬರಕತ್ತಿದ್ವ ದೆವ್ವ ಅಂತ ಬೇ, ಅದಕ್ಕೆ ಮಾಯವ್ವ. ಹ್ಮ್ ಯವ್ವ ಅತ್ತಂಗ ಮಾಡಿ ಎದುರಿಸ್ಬಿಟ್ಲು. ನಾನು ಓಡಿ ಬಂದೆ, ನನ್ನಿಂದನ ಬಂದ್ಲು. ಆಕಿ ಅಲ್ಲೇ ನಿಂತ್ಕೊಂಡ್ಬಿಟ್ಟಿದ್ಲು ಬೇ. ನಾನು ತೆರಿ ನೋಡಿದಾಗ ಅಲ್ಲೇ ನಿಂತಿದ್ಲು. ನಾನು ಅದಕ್ಕೆ ಓಡಾಡಿ ಬಂದ್ಬಿಟ್ನಿ ಬೇ, ಅಂಜಿ ಅಂಜಿಕೆ ಬಂತು.
ಏನ್ ಹೇಳಕತ್ತೀಯ ಸ್ವಾತಿ, ಏನ್ ಹೇಳಕತ್ತಿ? ಯವ್ವ, ನನ್ನ ಮಗಳನ್ನಲ್ಲೇ ಬಿಟ್ಟು ಬಂದೆ ಮತ್ತೆ. ಯವ್ವ, ಕರ್ಕೊಂಬರ್ಬೇಕ ಇಲ್ಲ ಯವ್ವ ಅವಳು. ಯವ್ವ, ಇಲ್ಲಿ ಬಾಲೆ ಗೌರಿ, ಒಂಬಾಲೆ ಗೌರಿ ಒಂಬ.
ಏನ್ ಮಾತಾಡಕತ್ತೀಯ ಕಮಲಕ್ಕ? ನಾವ್ ಹೆಂಗ್ ಹೋಗಿ ಕರ್ಕೊಂಬರಕಾಗತ್ತ? ಬಾಬಾ, ಅಲ್ಲಿ ಗುಡಿ ತಕ ಸ್ವಾಮಿಗಳು ಇರ್ತಾರ, ಕರ್ಕೊಂಡು ಊರಾಗ ಒಂದ್ ನಾಲ್ಕು ಮಂದಿನ ಕರ್ಕೊಂಡು ಹೋಗಂಬ. ನಾವ್ ಅಷ್ಟ ಹೋದ್ರ ಅದೇನ್ ನಮ್ಮನ್ನೇನು ಇದು ಮಾಡಲ್ಲ, ನಮಗೆ ನಂಜಿಕೆಂತೇನು? ಯವ್ವ ಬಾಬಾ ಯವ್ವಂಬ.
ಅದನ ಯವ್ವ, ನನ್ನ ಮಗಳಿಗೆ ಯವ್ವ ಮೊದ್ಲ ಮೊನ್ನೆ ರಾಮಣ್ಣನ ಮಗ ಬೇರೆ ಸತ್ತೋಗ್ಯಾನ ಯವ್ವ. ಒಲ್ಲೆ ಯವ್ವ, ನನಗೆ ಏನಾತವ ಯವ್ವ ದೇವ್ರೆ. ಬಾಲೆ ಯವ್ವ ಒಂಬ.
ಲಕ್ಷ್ಮಿ, ಲಕ್ಷ್ಮಿ ಹಿಂಗ್ ಬಂದೆ? ನಿನಗೇನು ಮಾಡಿಲ್ಲ ಆಕಿ ಮಯವ? ಏನು ಬಂದೆ? ನಾನ್ ತೆರಿ ನೋಡಿದೆ ನೀನ್ ಅಲ್ಲೇ ನಿಂತಿದ್ದಿ, ಅದಕ್ಕೆ ನಾನು ಓಡ್ ಬಂದ್ಬಿಟ್ಟೆ, ನನಗೆ ಭಯ ಆಗಿ. ನಿನಗೇನು ಮಾಡಿಲ್ಲ ನಕಿ?
ಯಾರು ಏನ್ ಮಾಡ್ತಾರ? ಹ್ಮ್ ನಾನು ನಿಂದ್ರ ನಿಂದ್ರ ಅಂತ ಹಂಗ ಓಡಿ ಬರ್ತಾಳ. ಯಾ ಏನಾತ, ಯಾಕೆ ಹಂಗ ಓಡಿ ಬಂದಿ?
ಏ ಏನ ಮಾತಾಡಕತ್ತಿ? ಆಕಿ ಮಾಯವ್ವ ಬರ್ಲಿಲ್ಲ, ಅಂಜಿಸ್ಲಿಲ್ಲ ಆಕಿ, ಮತ್ತ ಅದಕ್ಕಲ್ಲ ನಾನು ಓಡ್ ಬಂದಿದ್ದು.
<laughs> ಯವ್ವ ಬೇ, ಈಕಿ ಅದು ಏನಾತ ಗೊತ್ತಿಲ್ಲ, ಅದೇನೋ ಗಾಳಿ ಮಾಡಾಗಿತ್ತಲ್ಲ, ಗಾಳಿ ಹಂಗ ಗಾಳಿ ಬಿಟ್ಟಿತ್ತ, ಈಕೆ ಆಟಕ್ಕೆ ಅಂಜಿಕೆಂದು ಓಡಿ ಬಂದ್ಬಿಟ್ಟಾಳ. ನಾನು ನಿಂತಗ ನಿಂತಗ ಅಂತ ಹೇಳಕತ್ತೀನಿ, ಹಂಗ ಓಡಿ ಬಂದ್ಲು. ನಾನು ಆಕಿಂದ ಹಂಗ ಬಂದೀನಿ ನೋಡು.
ಯವ್ವ, ಅಂದ್ರ ನಿನಗೇನಾಗಿಲ್ಲಲ್ಲ? ಯವ್ವ, ನನಗೆ ಈಗ ಸಮಾಧಾನ ಆತ್ ನೋಡ. ಯವ್ವ ಮಗಳ, ನಿನಗೇನಾಗಿಲ್ಲಲ್ಲ? ಯವ್ವ, ಈಕೆ ಹೇಳಿದ್ ನೋಡಿ ನನಗೆ ಜೀವನ ಬಾಯಿಗೆ ಬಂದಿತ್ತವ ಯವ್ವ. ಯವ್ವ ಬೇಡವ ಯವ್ವ, ಇನ್ಯಾ ಕಾಲೇಜ್ ಬೇಡ, ಏನು ಬೇಡ, ಇನ್ನು ಮನೆಗೆ ಇದ್ದು ಬಿಡು, ನೀನು ಎಲ್ಲಿಗೂ ಹೋಗ್ಬೇಡ. ಏನ ಬೇ ನೀನು ಆಕಿ ಹೇಳಿದ್ದೆಲ್ಲ ಹೆದ್ರಿಕೆ ಅಂತ ಕುಂತಿಯಲ್ಲ, ಏನಾಗಿಲ್ಲ ಅಲ್ಲಿ? ಏನೇನಾಗಿದ್ರೆ ನಾನು ಬರ್ತಿದ್ದೇನ, ನೀನ ಹೇಳು. ಸಣ್ಣವ, ಈಕೆ ಹೆಂಗ್ ಗೊತ್ತಾನ, ಈಕೆ ಬುಕ್ಕೆಲ್ಲ ನನಗೆ ಕೊಟ್ಟಾಳಾಗ ನೋಡಿಲ್ಲ ಎಷ್ಟು ವಜ್ಜಾಗೈತಿ ನನಗೆ, ಅದಕ್ಕೆ ಬರಕ ಸ್ವಲ್ಪ ನಿಧಾನ ಆತು.
ಏ ಮಾನ್ಗೇಡಿ, ಊರ್ ಮಾನ್ಗೇಡಿ, ನಿನಗೆ ಬುಕ್ಕ ಒಯ್ಯಕ್ಕಾಗ್ಲಾರ್ದ ಅಕ್ಕಿಗೆ ಕೊಟ್ಟಿ? ಆ ನಿನಗೆ ಬ್ಯಾಗ್ ಐತಿ ಮನೆಗೆ ಚಂದಂದು ತಗೊಂಡೋಗಂದ್ರೆ ಬುಕ್ಕ ಮಾತ್ರ ಹಿಡ್ಕೊಂಬರ್ತಿ, ಅವ್ರಿಗೆ ಕೈ ಕೊಡ್ತೇನೆ. ಹ್ಮ್ ಅಷ್ಟಕ್ಕೆ ಅಂಜ್ಕೊಂಡು ಹಂಗೆ ಬಿಟ್ಬಿಟ್ಟು ಬರ್ತಾರನ ಎಲ್ಲನ? ಇಬ್ರು ಗೆಳತಿಯರು ಹೋದ್ಮ್ಯಾಗ ಇಬ್ರು ಒಟ್ಟಿಗೆ ಬರ್ಬೇಕು, ಏನನ ಆಗ್ಲಿ. ಇ- ಇಲ್ಲ ಬೇ, ಅಲ್ಲಿ ಅದು ಸಾಕ್ ನಡಿ ಮನೆಗೆ, ಭಾಳ ಆಗೈತಿ ನಿಂದು ಯಾಕ?
ಯವ್ವ ಗೌರಿ, ಹ್ಮ್, ಯವ್ವ ನನಗಂತೂ ಜೀವನ ಹೋದಂಗೆ ಆತವ ಯವ್ವ ಒಂದು ಕ್ಷಣಕ್ಕೆ. ಯವ್ವ ವಲ್ಲವ ಯವ್ವ, ಇನ್ಮೇಲೆ ನಾನು ನನ್ನ ಮಗಳನ್ನ ಕಳ್ಸಕ್ಕೆ ಹೋಗಲ್ಲ.
ಹ್ಮ್, ಇರ್ಲಿ ಬಿಡ ಕಮಲಕ್ಕ. ಹ್ಮ್ ಅಂದ್ಲಲ್ಲ ಆಕಿ, ಹ್ಮ್ ಏನಾಗಲ್ಲ ತಗ. ಹ್ಮ್, ಸರಿ ತಗೋ, ನಾನು ಬರ್ತೀನಿ ತಗ.
ಹ್ಞೂ ಬಾ ಬಾ, ಒಳಗೆ ಬಾ ಬಾ, ಬಂದು ಕೈ ಕಾಲು ಮಕ ತಕ ಬಾ. <laughs> ಇನ್ನು ಮುಂದೆ ಈ ಊರಾಗ ಏನಾಗುತ್ತಂತ ನೋಡ್ತಿರ್ರಿ. ಹ್ಮ್ ಈ ಮಾಯವ್ವ ಹಿಂಗೆಲ್ಲ ಆಟ ಆಡ್ತಾಳಂತ ನೋಡ್ತಿರ್ರಿ.